ನಮಸ್ಕಾರ, ನಾನು ನಿಮ್ಮ Dr.anitaprasad. ನನ್ನ ಹಳೆ ಹೆಸರು ಶ್ರೀನಿವಾಸ್ ಪ್ರಸಾದ್ ಅಂತ ಇತ್ತು. ಈ ಶ್ರೀನಿವಾಸ್ ಪ್ರಸಾದ್ ಹುಟ್ಟಿ ಬೆಳೆದಿದ್ದೆಲ್ಲ bengaluru ಇನಲ್ಲಿ. ಒಂದು ಕನಸು ಕಂಡಿದ್ದು. ಈ ಕನಸೇನಿತ್ತು ಅಂತಂದರೆ ಹೊರಗಡೆ ಹೋಗಬೇಕು, ಹೊರಗಿನ ದೇಶದಲ್ಲಿ ಅಚೀವ್ ಮಾಡಬೇಕು ಅಂತ. ಮದುವೆ ಆಗಿದ್ಮೇಲೆ ಹೊರಗಿನ ದೇಶಕ್ಕೆ ಹೊರಟೆ, ಯುರೋಪ್ನಲ್ಲಿ, germany. ಅಲ್ಲಿ ಹೋಗಿ ನನ್ನದೇ ಒಂದು ಕಂಪ್ನಿ ಕಟ್ಟಿದೆ. ಅಲ್ಲಿ ನನ್ನ ಕಂಪ್ನಿನಲ್ಲಿ ನಾನು ಏರ್ಬಸ್, ಈ ಏರೋಪ್ಲೇನ್ಸ್ ಬರುತ್ತಲ್ಲ, ಅದನ್ನೆಲ್ಲ ಡಿಸೈನ್ ಮಾಡಿದೆ. ಬೋಯಿಂಗ್ 787, 737, ಭಾಳಷ್ಟು ಏರ್ಕ್ರಾಫ್ಟ್ಸು. ಕೆನಡಾದಲ್ಲಿ ಬೊಂಬಾರ್ಡಿಯರ್ ಅಂತ ಇದೆ, ಅವ್ರದ್ದು ಮಾಡಿದ್ವಿ. ಸೊ ಬಹಳಷ್ಟು ಸಾಧನೆಗಳನ್ನು ಮಾಡಿ ನಮ್ಮ ಕರ್ನಾಟಕದವರನ್ನು ನೂರಾರು ಜನರನ್ನು ಕರ್ಕೊಂಡೋಗಿ ಕೆಲಸ ಕೊಟ್ಟು ಅಲ್ಲಿ ಒಂದು ಸ್ಟೇಟಸನ್ನು ಅವರಿಗೂ ಕೊಟ್ಟು ಒಂದು ರೆಸ್ಪೆಕ್ಟನ್ನು ಕೊಡಿಸಿ, ಅದಲ್ದಿರ ಶ್ರೀನಿವಾಸ್ ಪ್ರಸಾದ್ ಅನ್ನೋರು ಅವರು ಎಲ್ಲ ಜನರನ್ನು ವರ್ಲ್ಡ್ ವೈಡ್ ಹೈರ್ ಮಾಡಿ ವರ್ಲ್ಡ್ ವೈಡ್ ಕಂಪನಿ ನಡೆಸಿ ಇಂಡಿಪೆಂಡೆಂಟಾಗಿ ನಿಂತ್ಕೊಂಡು ತಾವೇ ಒಂದು ಏರ್ಕ್ರಾಫ್ಟ್ನ ಕಂಡು ಹಿಡಿದು ಫ್ಲೈಯಿಂಗ್ನು ಕಲ್ತ್ಕೊಂಡು germany ನಲ್ಲಿ ಇದು ಭಾಳಷ್ಟು ಸಾಧನೆ ಮಾಡಿ ಒಬ್ಬರೇ ಅಲ್ಲಿ ಒಂದು ಶಿಖರವನ್ನು ಏರ್ತಕ್ಕಂಥ ಒಂದು ಮನುಷ್ಯ. ಡಾಕ್ಟರ್ ಶ್ರೀನಿವಾಸ್ ಪ್ರಸಾದ್ ಕ್ಯಾಲಿಫೋರ್ನಿಯಾದಿಂದ PhDನೂ ಸಿಕ್ಕಿದೆ, ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸಲ್ಲಿ ಓದು ಇದ್ದಾರೆ. So alumni almost global footprint ನಿಮಗೆ ಸಿಕ್ಕೇ ಸಿಗುತ್ತೆ. ಸೊ ಈಗ ನಾನು 2018ರಲ್ಲಿ ಜೆಂಡರ್ ಡಿಸ್ಫೋರಿಯಾ ಅಂತಕ್ಕಂಥ ಒಂದು ಜಿನಾಮಿಕ್ ಇಶ್ಯೂಸ್ ಶುರುವಾಗತ್ತೆ, ನಮಗೆ ಗೊತ್ತಿರಲ್ಲ. ಸೊ ಈ ಅನಿತಾ ಪ್ರಸಾದ್ ಅಂತ ಒಂದು ಕನ್ವರ್ಷನ್ ಆದಾಗ ಏನಾಗುತ್ತೆ ಅಂತಂದರೆ, ಈ ಮೆಡಿಕೇಷನ್ನು ಮತ್ತು ನಿಮ್ಮ ಸೋಷಲ್ ಫ್ಯಾಕ್ಟರ್ಸು ಇವೆಲ್ಲವೂ ಸೇರಿಕೊಂಡ್ರೆ ಮನುಷ್ಯ ಒಂದು ಈ ಹಾರ್ಮೋನ್ ರಿಪ್ಲೇಸ್ಮೆಂಟ್ ಥೆರಪಿ ಅಂತ ಏನು ಬರುತ್ತೆ, ಭಾಳಷ್ಟು ಕಾಮ್ನೆಸ್ಸನ್ನ ಒಂದು ಮೈಂಡಲ್ಲಿ ತುಂಬಿಡುತ್ತೆ. ಸೊ ಈ ಕಾಮ್ನೆಸ್ ಬಂದಾಗ ಒಂದು ಟ್ರ್ಯಾಂಕ್ವಿಲಿಟಿ ಸ್ಟೇಟ್, ಅದನ್ನು ನನಗೆ ಕನ್ನಡದಲ್ಲಿ ಹೇಳಲಿಕ್ಕೂ ಗೊತ್ತಾಗ್ತಾ ಇಲ್ಲ ನನಗೆ ಅದನ್ನು. ಆ ಟ್ರ್ಯಾಂಕ್ವಿಲಿಟಿ ಸ್ಟೇಟ್ನಲ್ಲಿ ಒಂದು ಸೇಲ್ ಮಾಡ್ತಾ ಇರೋ ಟೈಮಲ್ಲಿ ನಿಮಗೆ ಈ ಥರ ಒಂದು ಎನರ್ಜೆಟಿಕ್ ಕೆಲಸಗಳನ್ನು ಇಮಿಡಿಯೇಟಾಗಿ ಮಾಡಬೇಕು ಅಂತ ಅನ್ಸೋದಿಲ್ಲ. ಭಾಳಷ್ಟು ಚೇಂಜಸ್ಸು ನಿಧಾನಕ್ಕೆ ಬರ್ತಕ್ಕಂಥದ್ದು, ಸಿಚುವೇಷನ್ನ ನಿಧಾನ ಹ್ಯಾಂಡಲ್ ಮಾಡ್ತಕ್ಕಂಥದ್ದು, ಮತ್ತು ಜನರನ್ನು ಇನ್ನೂ ಒಳ್ಳೆ ದೃಷ್ಟಿನಲ್ಲಿ ನೋಡಿ ನಿಧಾನಕ್ಕೆ ಅರ್ಥ ಮಾಡಿಕೊಂಡು ಒಂದು ಲೈಫ್ಗೆ connectivity or more grounded to earth ಅಂತಲೇ ನಾವು ಹೇಳ್ಬೋದು ಇದನ್ನು. ನಿಮಗೇನು ಹೇಳಬೇಕು ನಾನು ಅಂತಂದರೆ, ಆ ಶ್ರೀನಿವಾಸ್ ಪ್ರಸಾದ್ ಏನು ಕೆಪಬಿಲಿಟಿ ಇದೆ, ಎಷ್ಟು ಓದಿದ್ದಾರೆ, ಏನೇನು ಗೊತ್ತು, ಏನೇನು ಅವರದ ಸ್ಟ್ರೆಂತ್ ಇತ್ತು, ಅವರ ಒಂದು ಫ್ರೆಂಡ್ ಸರ್ಕಲ್ ಇತ್ತು, ಎಲ್ಲವೂ ಎಲ್ಲ ನಾಶ ಆಗೋಯ್ತು.
ನಮ್ಮ ತಂದೆ ತಾಯಿ ಎಲ್ಲ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿದ್ದರು. ಆವಾಗ ಒಂದು <laughs> ಚೇಂಜ್ ಆಗಿರುವಂಥ ಫೋಟೋಗ್ರಾಫ್ಸನ್ನು ಅವ್ರಿಗೆ ಕಳಿಸಿದಾಗ my mother was literally ಒಂದು ಅನ್ಕಾನ್ಷಿಯಸ್ ಸ್ಟೇಟಿಗೆ ಹೋಗಿ ಅವರು ಭಾಳ ಒಂದು ನೊಂದ್ಕೊಂಬಿಟ್ರು. ಬರೀ ಅನಿತಾ ಪ್ರಸಾದ್ ಅಂತಕ್ಕಂಥ ಒಂದು ಐಡೆಂಟಿಟಿ ಇವತ್ತು ಉಳ್ಕೊಂಡಿದೆ. ಈ ಐಡೆಂಟಿಟಿ ಏನೂ ಇಲ್ಲ ಅನ್ನೋ ಥರ ಆ ಸಮಾಜ ಕಾಣ್ತಾ ಇದೆ. ಸೊ ಹಾಗಾಗಿ ಇವತ್ತು ಈ ಅನಿತಾ ಪ್ರಸಾದ್ ಅಂತಕ್ಕಂಥವ್ರು ಸ್ಟ್ರಗಲ್ ಮಾಡ್ತಿದ್ದಾರೆ. ಈ ಅನಿತಾ ಪ್ರಸಾದ್ ಅಂತಕ್ಕಂಥವ್ರು ತಮ್ಮನ್ನು ತಾವೇ ಹುಡುಕೊಂಡು ಈ ಮೈನಾರಿಟಿ ಕಮ್ಯುನಿಟಿನ ಡೆವಲಪ್ ಮಾಡಿಕೊಂಡು ಅವರಿಗೂ ಜಾಬ್ ಕೊಟ್ಟು ಅವರಾಗ ಅವರೇ ಕಾಲ ಮೇಲೆ ನಿಂತ್ಕೊಂಡು ಬೇರೆಯವರಿಗೂ ಒಂದು ಉದ್ಯೋಗ ಅವಕಾಶಗಳನ್ನು ಕೊಟ್ಟು ಬಹಳಷ್ಟು ವಿಭಿನ್ನವಾಗಿರ್ತಕ್ಕಂಥ ಒಂದು ಬಿಸ್ನೆಸ್ ವೆಂಚರ್ಸನ್ನು ಅನಿತಾ ಪ್ರಸಾದ್ ಹುಡುಕಿ ಇವತ್ತು ಹೊರಗಡೆ ತೊಗೊಂಬರ್ತಿದ್ದಾರೆ. ಇದು ಒಂದು ಸಣ್ಣ ಕಿರುಪರಿಚಯ ಶ್ರೀನಿವಾಸ್ ಪ್ರಸಾದ್ಗೂ ಅನಿತಾ ಪ್ರಸಾದ್ಗೂ.